ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ಸಿಲಿಕಾನ್ ಸಿಟಿಯ ಜನರು ಭೀಕರ ಬರಗಾಲದಿಂದ ತತ್ತರಿಸಿ ಹೋಗಿದ್ದಾರೆ. ದುಡ್ಡು ಕೊಡ್ತೀವಿ ಸ್ವಾಮಿ, ನೀರ್ ಕೊಡಿ ಅಂದ್ರೂ ಕೂಡ ನೀರ್ ಸಿಗ್ತಾ ಇಲ್ಲ. ಇದಕ್ಕೆ ಸಮಂಜಸವಾದ ಉತ್ತರ ಏನು ಜನಗಳು ಕೇಳ್ತಾ ಇರುವಂತಹ ಪ್ರಶ್ನೆ. ಸೊ ನಾನು ಈ ಪ್ರಶ್ನೆಯನ್ನ ಎತ್ಕೊಂಡು ನೇರವಾಗಿ ಜಲಮಂಡಳಿಯ ಅಧ್ಯಕ್ಷರಾದಂತಹ ಡಾಕ್ಟರ್ ram prasath manohar ಅವರೊಟ್ಟಿಗೆ ಬಂದೆ. ಸೊ ಏನ್ ಹೇಳ್ತಾರೆ ಅವರು ಈ ಪ್ರಶ್ನೆಗೆ ಉತ್ತರನ, ಬನ್ನಿ ಅವ್ರನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ ರೋಜಾ ಅವರೇ.
ಸರ್, ನಿಮ್ಮ ಪ್ಲಾನಿಂಗ್ಸ್ ಏನೇನೆಲ್ಲ ಇದೆ? ಅಂದ್ರೆ ಇಷ್ಟು ಸಮಸ್ಯೆ ಆಗ್ತಾ ಇದೆ, ನೀರಿಗೋಸ್ಕರ ಜನರು ಪರದಾಟವನ್ನ ನಡೆಸ್ತಾ ಇದ್ದಾರೆ, ನೀವು ಇದನ್ನ ತಡೆಗಟ್ಟೋದಕ್ಕೆ ಮಾಡಿರುವಂತಹ ಪ್ಲಾನಿಂಗ್ಸ್ ಏನು, ಯೋಜನೆಗಳೇನು?
ಈಗ ಕಳೆದ 30 ದಿವಸಗಳ ಹಿಂದೆ ಬೆಂಗಳೂರಲ್ಲಿ ನೀರಿನ ಸಮಸ್ಯೆ ಇತ್ತು, ಅದನ್ನು ನಾವು ಒಪ್ಕೊಳ್ತೀವಿ. ಆದರೆ ಈಗ 3 ತಿಂಗಳಾದಮೇಲೆ, ನಮ್ಮ ಒಂದು ತಿಂಗಳಾದಮೇಲೆ ನಮ್ಮ ನೀರಿನ ಸಮಸ್ಯೆ ಬಹುತೇಕ ಕಡಿಮೆ ಆಗಿದೆ. ಮುಖ್ಯವಾಗಿ ನಾವು ಪಂಚಸೂತ್ರಗಳನ್ನು ಅಳವಡಿಸಿದ್ದೇವೆ. ಮೊದಲನೇ ಸೂತ್ರ ಅದರಲ್ಲಿ ನೀರಿನ ಉಳಿತಾಯ ಕಾರ್ಯಕ್ರಮ. ಸಾಮಾನ್ಯವಾಗಿ ನೀರನ್ನು ಭಾಳ ಯೂಸ್ ಮಾಡ್ತೀವಿ, ಆದರೆ ಅದರ ಬಗ್ಗೆ ಉಳಿತಾಯ ಮಾಡೋದ್ರ ಬಗ್ಗೆ ಯೋಚನೆ ಮಾಡಲ್ಲ. ಸೊ ಮ್ಯಾಕ್ಸಿಮಮ್ ಒಂದು 20ರಿಂದ 30% ನೀರನ್ನು ನಾವು ಆರಾಮಾಗಿ ಉಳಿತಾಯ ಮಾಡ್ಬೋದು. ಆ ದಿಕ್ಕಿನಲ್ಲಿ ನಾವು ಏರೇಟರ್ಗಳ ಅಳವಡಿಕೆ ಮಾಡೋದು ಮತ್ತು ಗ್ರಾಹಕರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಡೋದ್ರಲ್ಲಿ ಸಕ್ಸಸ್ ಆಗಿದ್ದೇವೆ. ಹಾಗಾಗಿ ನಮ್ಮ ನೀರು ಒಂದು 20% ಉಳಿತಾಯ ಮಾಡಿಕೊಂಡಿದ್ದೇವೆ. ಎರಡನೇದಾಗಿ ಸಂಸ್ಕೃತ ನೀರನ್ನು ಬಳಕೆ ಮಾಡೋದಕ್ಕೆ ಭಾಳ ಒತ್ತು ಕೊಟ್ಟಿದ್ದೇವೆ. ಆ ಸಂಸ್ಕೃತ ನೀರನ್ನು ಬಳಕೆ ಮಾಡಿದಾಗ ಆಟೋಮೆಟಿಕ್ಲಿ ನಮಗೆ ಕನ್ಸ್ಟ್ರಕ್ಷನ್ ಪರ್ಪಸ್ಗೆ, ಕ್ಲೀನಿಂಗ್ ಪರ್ಪಸ್ಗೆ, ಬೇರೆ ಬೇರೆ ಪರ್ಪಸ್ಗೆಲ್ಲ ಕೂಡ ಸಂಸ್ಕೃತ ನೀರನ್ನು ಬಳಕೆ ಮಾಡ್ಬೋದಾಗಿದೆ. ಅದನ್ನು ಕೂಡ ನಮ್ಮಲ್ಲಿ 1300 ml ನೀರಿತ್ತು, ಅದನ್ನು ಕೂಡ ಉಪಯೋಗಿಸ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಲ್ಲದೆ ನಾವು ನಮ್ಮ ಮಳೆ ನೀರನ್ನು ಸಂರಕ್ಷಣೆ ಮಾಡೋದಕ್ಕೆ ಕೂಡ ಕ್ರಮಗಳು ತಗೊಳ್ತಾ ಇದ್ದೀವಿ. ಹೀಗಾಗಿ ಎಲ್ಲ ಕಾರಣಗಳಿಂದ ನಮ್ಮ ಏನು ಸಮಸ್ಯೆ ಇತ್ತು ಹಿಂದೆ, ಈ ಮುಖ್ಯವಾಗಿ ನೀರಿನ ಉಳಿತಾಯ ಮಾಡೋದು ಮತ್ತು ಸಂಸ್ಕೃತ ನೀರನ್ನು ಬಳಕೆ ಮಾಡೋದು, ಎರಡು ಸ್ಟ್ರಾಟಜಿಯಿಂದ ಬೆಂಗಳೂರಿನಲ್ಲಿ ನೀರಿನ ಅಭಾವ ಭಾಳ ಕಡಿಮೆ ಆಗಿದೆ. ಅಂದರೆ ನೀರಿನ ಅಭಾವ ಸದ್ಯಕ್ಕೆ ಕಡಿಮೆ ಆಗಿದೆ. ಹೊರವಲಯದಲ್ಲಿ ವಿಶೇಷವಾಗಿ ಔಟರ್ ಝೋನಲ್ಲಿ ಈಸ್ಟ್ ಬೆಂಗಳೂರಿನಲ್ಲಿ ಸ್ವಲ್ಪ ನೀರಿನ ಸಮಸ್ಯೆ ಇದೆ. ಅವರಿಗೆ ಮುಖ್ಯವಾಗಿ ಅಂತರ್ಜಲ ಕುಸಿತೋಗಿರೋದ್ರಿಂದ ಅವರಿಗೆ ಬೋರ್ವೆಲ್ ಬತ್ತಿ ಹೋಗಿದೆ, ಅದರಿಂದ ಸಮಸ್ಯೆ ಆಗಿದೆ ಹೊರತುಪಡಿಸಿ ಕಾವೇರಿ ನೀರು ಪೂರೈಕೆಯಿಂದ ಯಾವುದೇ ಸಮಸ್ಯೆ ಆಗಿರಲಿಲ್ಲ. ಹಾಗಾಗಿ ಅಂತರ್ಜಲವನ್ನು ಕಡಿಮೆ ಆಗಿರೋದ್ರಿಂದ ಅಂತರ್ಜಲ ಹೆಚ್ಚು ಮಾಡೋದಕ್ಕೆ ಕ್ರಮ ವಹಿಸಬೇಕು. ಅದನ್ನು ಮಳೆ ಬರುವವರೆಗೆ ನಾವು ಇಮಿಡಿಯೇಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅಲ್ಲಿವರೆಗೆ ಅವರಿಗೆ ಬೇರೆ ಥರ ಉಪಾಯಗಳ ಮುಖಾಂತರ ನೀರನ್ನು ಕೊಡ್ತಾಯಿದ್ದೀವಿ ನಾವು ಈಗ ಅವರಿಗೆ.
ಸರ್, ನಾನು ರಿಯಾಲಿಟಿ ಚೆಕ್ ಅಂತ ಮಾಡಿದಾಗ ನನಗೆ ಒಂದು ಬಂದಂತಹ ಆರೋಪ ಅಂತ ಹೇಳಿದ್ರೆ ಜನಗಳು ಹೇಳಿರುವಂಥದ್ದು, ಈಗ ನೀರಿಲ್ಲ, ಓಕೆ, ನಾವು ಟ್ಯಾಂಕರ್ ನೀರನ್ನ ತರ್ಸ್ಕೋತಾ ಇದ್ದೀವಿ. ಸೊ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಈಗ 1000 ರುಪೀಸ್ ಇತ್ತು ಅಂತ ಅಂದ್ರೆ ಅದಕ್ಕೆ ಡಬಲ್ ಚಾರ್ಜ್ ಮಾಡ್ತಾ ಇದ್ದಾರೆ. ಸೊ ಇದು ನಿಮ್ ಗಮನಕ್ಕೆ ಬಂದಿದೆಯಾ? ಬಂದಿದ್ರೆ ನೀವ್ ಏನ್ ಕ್ರಮ ಕೈಗೊಳ್ತೀರಾ?
ಈಗ ಸಾಮಾನ್ಯವಾಗಿ ಹಿಂದೆ ಕಾವೇರಿ ನೀರು ಸಂಪರ್ಕ ಪಡೆದಿರುವವರು ಟ್ಯಾಂಕರ್ ಮೇಲೆ ಅವಲಂಬಿಸಿದ್ದರು. ಅವರು ಟ್ಯಾಂಕರು ಆವಾಗ ಚೀಪ್ ಇತ್ತಂದ ಅದ್ರ ಮೇಲೆ ಹೋಗಿದ್ರು. ಕಾವೇರಿ ನೀರಿಗಿಂತ ಅದು ಟ್ಯಾಂಕರ್ ನೀರು ಕಡಿಮೆ ಇದೆ ಅಂತ ಅಲ್ಲಿಗೆ ಅವರು ಟ್ಯಾಂಕರಿಂದ ನೀರು ತೊಗೊಳ್ತಾಯಿದ್ರು. ಈಗ ಏನಾಯಿತು, ಅಂತರ್ಜಲ ಕಡಿಮೆ ಆಗಿರೋದ್ರಿಂದ ಟ್ಯಾಂಕರ್ನವರು ಈ ಒಂದು ನೀರಿನ ಅಭಾವವನ್ನು ಅಂದ್ಕೊಂಡು ಅವರು ಅದನ್ನು ರೇಟನ್ನು ಹೆಚ್ಚು ಮಾಡಿದರು. ಅದಾದ ಮೇಲೆ ಸರ್ಕಾರ ವತಿಯಿಂದ BBMP ಮತ್ತು BWSSB ವತಿಯಿಂದ ಟ್ಯಾಂಕರ್ನವರು ನೋಂದಣಿ ಮಾಡ್ಕೊಂಡಿದ್ದೇವೆ. ನೋಂದಣಿ ಮಾಡ್ಕೊಂಡಿದ್ದ ಮೇಲೆ ಅವರಿಗೆ ರೇಟನ್ನು ಫಿಕ್ಸ್ ಮಾಡಿದ್ದೇವೆ. ಈ ರೇಟಿಗೆ ತೊಗೊಳ್ಬೇಕಂತ ನಾವು ಅವ್ರಿಗೆ ಇದನ್ನು ನೋಟಿಫಿಕೇಷನ್ ಆಗಿದೆ ರೇಟು. ಕೆಲವರು ಆ ರೇಟ್ ಪ್ರಕಾರ ಮಾಡೋದಕ್ಕೆ ಹಿಂಜರಿತಾರೆ ಅಂತ ನಮಗೆ ದೂರು ಬಂತು. ಅದರ ಮೇಲೆ ನಾವು ಈಗ ಆ ದೂರನ್ನು ವಿಚಾರಣೆ ಮಾಡಿ ಸಂಬಂಧಪಟ್ಟವ್ರ ಮೇಲೆ ಕೆಲವೊಂದು ಪ್ರಕರಣಗಳು ಕೂಡ ದಾಖಲೆ ಮಾಡಿದ್ದೇವೆ. ಈ ರೀತಿ ಎಲ್ಲೆಲ್ಲಿ ನೀರಿನ ದರ ಹೆಚ್ಚಾಗಿದೆ ಅಂತ ಜನ ಬೇಡಿಕೆ ಇದು ಕಂಪ್ಲೇಂಟ್ ಕೊಟ್ಟರೆ ಅದರ ಮೇಲೆ ಕ್ರಮ ಜರುಗಿಸಿ ನಾವು ಬರ್ತಾಯಿದ್ದೀವಿ.
ಇವಾಗ ಏನು ಸಫರ್ ಮಾಡ್ತಾ ಇದ್ದಾರೆ ಡಬಲ್ ಚಾರ್ಜ್, ಅವ್ರು ಕಂಪ್ಲೇಂಟ್ ಕೊಟ್ಟರೆ ಅದ್ರ ಮೇಲೆ ಕಾನೂನು.
1916 1533 ಎರಡು ಟೋಲ್ ಫ್ರೀ ನಂಬರ್ ಇದೆ. ಆ ನಂಬರ್ಗೆ ಅವರು ಅನಾನಿಮಸ್ ಆಗಿ ಕೂಡ ಕಂಪ್ಲೇಂಟ್ ಕೊಡ್ಬೋದು.
ಓಕೆ.
ಕೆಲವರು ಏನು ಹೆದರ್ಬೋದು, ನಮಗೆ ನೀರು ಕಂಪ್ಲೇಂಟ್ ಕೊಟ್ಟರೆ ನಮಗೆ ನಾಳೆ ನೀರು ಕೊಡಲ್ವಾ ಅಂತ ಅವ್ರಿಗೆ ಹೆದರಿಕೆ ಇರ್ಬೋದು. ನಾನು ನಿಮ್ಮ ಮುಂದೆ ಮುಕ್ತವಾಗಿ ಹೇಳ್ತಿದ್ದೀನಿ, ನಿಮ್ಮ ಏನು ಕಂಪ್ಲೇಂಟ್ ಕೊಡ್ತೀರ ನಿಮ್ಮ ಕಂಪ್ಲೇಂಟೆಲ್ಲ ಅನಾನಿಮಸ್ ಆಗಿ ಇಟ್ಕೊಳ್ತೀವಿ, ನಾವು ವಿಚಾರಣೆ ಮಾಡ್ತೀವಿ. ಕೆಲವರು ಬೇಕು ಬೇಕಂತ ಕೂಡ ಕಂಪ್ಲೇಂಟ್ ಕೊಡ್ಬೋದು, ಮತ್ತು ಅಥವಾ ಉದ್ದೇಶಪೂರ್ವಕ ಕಂಪ್ಲೇಂಟ್ ಕೊಡ್ಬೋದು. ಎರಡೂ ಕೂಡ ಒಂದು ಕಡೆ ಗ್ರಾಹಕರದ್ದು ಒಂದು ಹಿತದೃಷ್ಟಿ ಮತ್ತು ಯಾರು ನೀರು ಸರಬರಾಜು ಮಾಡಿ ಎರಡೂ ಹಿತದೃಷ್ಟಿ ಇಟ್ಕೊಂಡು ನಿಷ್ಪಕ್ಷವಾಗಿ ತನಿಖೆ ಮಾಡ್ತೀವಿ. ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ.
ಓಕೆ ಸರ್, ನಾನು ಎರಡು ಯೋಜನೆಗಳ ಬಗ್ಗೆ ಕೇಳ್ಪಟ್ಟೆ. ಆ ಯೋಜನೆಗಳ ಬಗ್ಗೆ ಜನಗಳಿಗೆ ಮಾಹಿತಿನ ನೀವೇ ಕೊಟ್ಟರೆ ಚೆನ್ನಾಗಿರುತ್ತೆ. ವಾಟರ್ ಸರ್ಪ್ಲಸ್ ಮತ್ತೆ ವಾಟರ್ ಸಫಿಷಿಯೆಂಟ್ ಅಂತ ಹೇಳ್ಬಿಟ್ಟು ಆ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ಬೋದಾ?
ಈಗ ಏನಾಗಿದೆ, ನಮ್ಮ ಬೆಂಗಳೂರಿಗೆ ಅವಶ್ಯಕತೆ ಇರುವಂಥ ನೀರು 1,40,00,000 ಜನರಿಗೆ 2100 MLD ನೀರು ಅವಶ್ಯಕತೆ ಇದೆ. ಇನ್ನು ಉಳಿದ 500 MLD industries ಮತ್ತು ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟಿಗೆ ಬೇಕಾಗುತ್ತೆ. ಜನರಿಗೆ 2100 ಮತ್ತು ಕಮರ್ಷಿಯಲ್ ಇಂಡಸ್ಟ್ರಿಯಲ್ ಎಸ್ಟಾಬ್ಲಿಷ್ಮೆಂಟ್ಗೆ ಒಂದು 500 MLD ಸೇರಿ 2600 MLD ನಮಗೆ ಬೇಕಾಗುತ್ತೆ. ಈ 2600 MLDನಲ್ಲಿ 1450 MLD ಈಗ ಸದ್ಯಕ್ಕೆ ಕಾವೇರಿ ಸ್ಕೀಮ್ಗಳಿಂದ ಬರ್ತಾ ಇದೆ. ಉಳಿದಂತೆ 1200 MLD ನೀರು ಅಂತರ್ಜಲದಿಂದ ಬರ್ತಾ ಇದೆ. ಅಂತರ್ಜಲ ಅಂದರೆ ನಮ್ಮ ಬೋರ್ವೆಲ್ಗಳಿಂದ ಬರ್ತದೆ. ಹಾಗಾಗಿ ಈ 1200 MLD ನೀರು ಅಂತರ್ಜಲದಿಂದ ಬರ್ತಾಯಿತ್ತು. ಈಗ ಕಳೆದ ವರ್ಷ ಭೀಕರವಾದ ಬರಗಾಲ ಆಗಿರೋದ್ರಿಂದ ಆ ನೀರಿನ ಪ್ರಮಾಣ ಕಡಿಮೆ ಬಂದಿದೆ. ಹಾಗಾಗಿ ಹಲವಾರು ಬೋರ್ವೆಲ್ಗಳು ಫೇಲ್ಯೂರ್ ಆಗಿದೆ. ಇದನ್ನು ನಾವು ಬಗೆಹರಿಸಬೇಕಾದ್ರೆ ನಾವು ಹೆಚ್ಚುವರಿಯಾಗಿ ಕಾವೇರಿಯಿಂದ ನೀರು ತೊಗೊಳ್ಬೇಕಂತ ಹೇಳಿ ಕಾವೇರಿ ಸ್ಟೇಜ್ 5 ಪ್ರಾಜೆಕ್ಟನ್ನು ಈಗ ಚಾಲನೆ ಮಾಡ್ತಾಯಿದ್ದೀವಿ. ಇನ್ನು ಮೇ 15 ತಾರೀಕು ಆದಮೇಲೆ ನಮ್ಮ ಕಾವೇರಿ ಸ್ಟೇಜ್ 5 ಪ್ರಾಜೆಕ್ಟು ಚಾಲನೆಗೆ ಬರ್ತದೆ. ಅಲ್ಲಿ 775 MLD ನೀರು ಹೆಚ್ಚುವರಿಯಾಗಿ ನಮಗೆ ಬರ್ತದೆ. ಆವಾಗ 2250 MLD ನೀರು ನಮಗೆ ಸಿಗುತ್ತದೆ. ಆವಾಗ ನಮಗೆ ಏನು ಅವಶ್ಯಕತೆ ಇದೆ ಅದಕ್ಕೆ ತಕ್ಕಂಥ ನೀರು ನಮಗೆ ಲಭ್ಯ ಆಗುತ್ತೆ. ಹಾಗಾಗಿ ಜುಲೈ 1 ಒಳಗಡೆ ಈ ಕಾರ್ಯಕ್ರಮ ಸಂಪೂರ್ಣ ಜಾರಿಗೆ ಬರೋದ್ರಿಂದ ನಾವು ಸೆಲ್ಫ್ ಸಫಿಷಿಯೆಂಟ್ ಅಂದರೆ ಎಷ್ಟು ನೀರು ಬೇಕಾಯಿತೋ ಅಷ್ಟು ನೀರು ಬೆಂಗಳೂರಿಗೆ ಹೊರವಲಯಕ್ಕೂ ಸೇರಿ ನಮಗೆ ಲಭ್ಯ ಆಗುತ್ತೆ. ಅಲ್ಲಿವರೆಗೆ ಸ್ವಲ್ಪ ಕೆಲವೊಂದು ಅಭಾವ ಇರ್ಬೋದು ಕೆಲವೊಂದು ಪ್ರದೇಶಗಳಲ್ಲಿ. ಬಟ್ಟು ಆ ಪ್ರಾಜೆಕ್ಟು ಯೋಜನೆಗೆ ಜಾರಿಗೆ ಬಂದ ಮೇಲೆ ನಮ್ಮ ನೀರಿನ ಅಭಾವ 100% ಸಾಲ್ವ್ ಆಗುತ್ತೆ. ಅದಾದಮೇಲೆ ಸೆಲ್ಫ್ ಸಫಿಷಿಯೆಂಟ್ ಆದಮೇಲೆ ಇನ್ನೂ ಹೆಚ್ಚುವರಿಯಾಗಿ ನಮಗೆ ನೀರು ಅವಶ್ಯಕತೆ ಇದ್ದಾಗ ನಾವೇನು ಮಾಡಬೇಕು, ಸಂಸ್ಕೃತ ನೀರನ್ನು ಶುದ್ಧೀಕರಣ ಮಾಡಿ ಅದನ್ನು ನಾವು ಬಳಕೆಗೆ ತರಬೇಕಾಗತ್ತೆ. ಆ ದಿಕ್ಕಿನಲ್ಲಿ ಬೆಂಗಳೂರಲ್ಲಿ 185 ಕೆರೆಗಳಿದೆ. ಆ 185 ಕೆರೆಗಳಲ್ಲಿ 20 ಕೆರೆಗಳನ್ನು ನಾವು ಈಗ ಮೊದಲನೇ ಹಂತದಲ್ಲಿ ನೀರು ತುಂಬ್ತಾ ಇದ್ದೀವಿ. ಈ ನೀರು ತುಂಬೋದ್ರಿಂದ ಎರಡು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಒಂದು, ಅಲ್ಲಿ ಅಂತರ್ಜಲ ಹೆಚ್ಚಾಗುತ್ತೆ. ಇನ್ನೊಂದು, ಆ ನೀರನ್ನು ನಾವು ಮರುಬಳಕೆಗೆ ತರಬೋದಾಗಿದೆ. ಈ ರೀತಿ ನಾವು 20 ಕೆರೆಗಳು ಮಾಡಿದಾಗ ಮಿನಿಮಮ್ ಒಂದು 200 MLD ನಾವು ಉಳಿತಾಯ ಮಾಡ್ಬೋದಾಗಿದೆ. ಇದೇ ಥರ ಒಂದು 100 ಕೆರೆಗಳು ಮಾಡಿದರೆ ನಾವು 2000 MLDಯನ್ನು ನಾವು ಏನು 2600 MLD ಬಳಕೆ ಮಾಡಿ ಹೊರಗಡೆ ತ್ಯಾಜ್ಯ ನೀರಿಂದ ಕಳಿಸ್ತೀವಿ. ಅದರಲ್ಲಿ ವಾಪಸ್ಸು ಇನ್ನೂ 2000 MLDಯನ್ನು ನಾವು ಶುದ್ಧೀಕರಣ ಮಾಡಿ ಉಪಯೋಗಕ್ಕೆ ತರಬೋದು. ಆಗಾಗ ಏನಾಗುತ್ತೆ, 4600 MLD ನಮ್ಮ ಬೆಂಗಳೂರಲ್ಲಿ ನೀರು ಲಭ್ಯತೆ ಆಗುತ್ತೆ. ಹಾಗಾಗಿ ಅದು ವಾಟರ್ ಸರ್ಪ್ಲಸ್ ಬೆಂಗಳೂರು ಆಗುತ್ತೆ. ಈ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈಗ ಜುಲೈ 1, 2024ಕ್ಕೆ ನಮ್ಮ ಬೆಂಗಳೂರು ನಗರ self sufficient, water self sufficient ನಗರ ಅಂತ ನಾವು ಘೋಷಣೆ ಮಾಡ್ತೀವಿ. ಎಷ್ಟು ನೀರು ಅವಶ್ಯಕತೆ ಎಲ್ಲರಿಗೂ ನಾವು ಕಾವೇರಿ ನೀರು ಮತ್ತು ಪರ್ಮನೆಂಟ್ ಸೋರ್ಸ್ ಆಫ್ ರಿವರಿಂದ ಕೊಡ್ತೀವಿ. 2026ಕ್ಕೆ ನಾವು ಏನು ಈಗ ಹೇಳಿದ್ದೇವೆ, ಕೆರೆ ನೀರನ್ನು ಮರುಸಂಸ್ಕರಣೆ ಮಾಡಿ ಏನು ಯೂಸ್ ಮಾಡಬೇಕಂತ ಏನು ಯೋಚನೆ ಹಮ್ಮಿಕೊಳ್ತಾ ಇದ್ವಿ. ಅದರಿಂದ ಸರ್ಪ್ಲಸ್ ಬೆಂಗಳೂರು ಅಂತ ಆಗುತ್ತೆ 2026ಕ್ಕೆ ಅಂತ ನಾವು ಗುರಿ ಇಟ್ಕೊಂಡಿದ್ದೇವೆ. ನಮ್ಮ ವಿಷನ್ ಹಂಗೆ ಇದೆ. ಹಾಗಾಗಿ ಅದರ ಮೇಲೆ ನಾವು ಕ್ರಮ ಮಾಡ್ತಾಯಿದ್ವಿ. ಈಗ
ಓಕೆ ಸರ್, ಇನ್ನೊಂದು ಏನಪ್ಪಾ ಅಂದ್ರೆ ಹಳ್ಳಿ ಜನಗಳು ಹೇಳ್ತಾರೆ, ಅಯ್ಯೋ ಬೆಂಗಳೂರಲ್ಲಿ ಬರೋ ಮಳೆ ನಮ್ಮಲ್ಲಾದ್ರೂ ಬರಲಿ ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿ ಮಳೆ ಬಂದರೂ ಕೂಡ, ಕೆರೆಗಳು ತುಂಬಿದ್ರೂ ಕೂಡ ಅಂತರ್ಜಲ ಅನ್ನುವಂಥದ್ದು ಯಾಕೆ, ಅದು ನೀರಿನ ಪ್ರಾಬ್ಲಮ್ ಯಾಕೆ ಇಷ್ಟೊಂದಿದೆ ಅಂತ ಸರ್?
ಈಗೇನಾಗಿದೆ, ಬೆಂಗಳೂರಿನ ಭೌಗೋಳಿಕವಾಗಿ ನೋಡಿದರೆ 1000 ಮೀಟ್ರ್ ಎತ್ತರದಲ್ಲಿದೆ. ನಿಮಗೆ ಗೊತ್ತಿದೆ, ಎಷ್ಟು ಒಂದು ಎತ್ತರದಲ್ಲಿ ನೀರು ಹಾಕಿದರೆ ತಗ್ಗಕ್ಕೆ ತನ್ನಿಂತಾನೇ ಹರಿದು ಬಿಡ್ತದೆ. ಹಾಗಾಗಿ ಬೆಂಗಳೂರನ್ನು ನಾವು ಭೌಗೋಳಿಕವಾಗಿ ಯೋಚನೆ ಮಾಡಿದರೆ ತಜ್ಞರ ಒಂದು ಅಭಿಪ್ರಾಯ ಪ್ರಕಾರ ಒಂದು ಸೆಮಿ ಸರ್ಕಲ್ ಆರೆಂಜ್ ಥರ ಇದೆ ನಮ್ಮದು. ಹಾಗಾಗಿ ಮೇಲೆ ಏನು ನೀರು ಹಾಕಿದ್ರು ಕೆಳಗೆ ಹರಿದು ಹೋಗ್ಬಿಡುತ್ತೆ, ಬೇಗ ಅಂತರ್ಜಲದಲ್ಲಿ ಹರಿದು ಹೋಗೋ ಒಂದು ಪರಿಸ್ಥಿತಿ ಇದೆ. ಅದಲ್ಲದೆ ನಮ್ಮ ಬೆಂಗಳೂರಿನಲ್ಲಿ ಮುಖ್ಯ ಪ್ರದೇಶಗಳೇನಿದೆ ಎಲ್ಲ ಕೂಡ ಜಾಸ್ತಿ ಕಾಂಕ್ರೀಟೇಷನ್ ಆಗಿಬಿಟ್ಟಿದೆ. ಹಾಗಾಗಿ ಕೆಲವೊಂದು ಓಪನ್ ಸ್ಪೇಸಸ್ ಕಡಿಮೆ ಆಗಿಬಿಟ್ಟಿದೆ. ಹಾಗೆ ನೀರು ಮಳೆ ಬಂದರೂ ಕೂಡ ಇಂಗ್ತಾ ಇಲ್ಲ. ಮೂರನೇದಾಗಿ ನಮ್ಮ ನಾಳಗಳಲ್ಲಿ ನಾವು ಸರಿಯಾಗಿ ಸಂರಕ್ಷಣೆ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ನಾಳಗಳಲ್ಲಿ ನೀರು ಬೇಗ ಹರಿದು ಹೋಗ್ಬಿಡ್ತದೆ. ಮತ್ತು ನಾಳಗಳನ್ನು ಡೈವರ್ಟ್ ಮಾಡಿರುವುದರಿಂದ ಏನಾಗುತ್ತೆ, ನಾಳಗಳು ಲೇಕ್ಗಳಿಗೆ ಹೋಗಿ ತುಂಬಿಕೊಳ್ತಾ ಇಲ್ಲ. ಹಾಗಾಗಿ ಇದೆಲ್ಲ ಕಾರಣಗಳಿಂದ ನಮ್ಮ ಅಂತರ್ಜಲ ಕಡಿಮೆ ಆಗಿದೆ. ಹಾಗಾಗಿ ನೀರು ಮಳೆ ನೀರು ಬಂದರೂ ಕೂಡ ಅಂತರ್ಜಲ ಹೆಚ್ಚು ಬಳಕೆ ಮಾಡೋಕ್ಕೆ ಆಗ್ತಾಯಿಲ್ಲ. ಹಾಗೆ ನಾನೇನು ತಮ್ಮ ಮುಖಾಂತರ ನಮ್ಮ ಬೆಂಗಳೂರಿನ ನಾಗರಿಕರಿಗೆ ಪ್ರೀತಿಯಿಂದ ನಾನು ಮನವಿ ಮಾಡ್ತಾಯಿದ್ದೀನಿ, ಈ ಮಳೆ ನೀರು ಇಂಗು ಗುಂಡಿಗಳನ್ನು ಜಾಸ್ತಿ ರಚನೆ ಮಾಡಬೇಕು. ನಿಮ್ಮ ಮನೆ ಅಂಗಳದಲ್ಲಿ ಮಾಡ್ಬೋದು, ಆಮೇಲೆ ನಿಮ್ಮ ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಮಾಡೋಕ್ಕೆ ನಾವು ರೆಡಿ ಆಗಿದ್ದೀವಿ. ಆಲ್ರೆಡಿ BBMP ಮತ್ತು BWSSB ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ನಾವು ಇಂಗು ಗುಂಡಿಗಳನ್ನು ಮಾಡ್ತಾಯಿದ್ದೀವಿ. ನಾವು ಎಷ್ಟೇ ಮಾಡಿದರೂ ಕೂಡ ಜನರ ಆಂದೋಲನ ಆಗದೇ ಇರುವವರೆಗೆ ಇದು ಕಾರ್ಯಕ್ರಮ ಯಶಸ್ವಿ ಆಗಲ್ಲ. ಹಾಗಾಗಿ ಜನರು ತಮ್ಮ ತಮ್ಮ ಮನೆಗಳಲ್ಲಿ ಅಂಗಳದಲ್ಲಿ ಒಂದೊಂದು ಇಂಗುಗುಂಡಿಗಳು ಮಾಡಬೇಕು. ಸಪೋಸ್ ಅಪಾರ್ಟ್ಮೆಂಟ್ಗಳು ಇದ್ದರೆ ಅವರು ಓಪನ್ ಸ್ಪೇಸಸ್ ಪಾರ್ಕ್ಗಳಲ್ಲಿ ಜಾಸ್ತಿ ಇಂಗುಗುಂಡಿಗಳು ಮಾಡಬೇಕು. ಆವಾಗ ಮಳೆ ನೀರನ್ನು ನಾವು ಸಂರಕ್ಷಣೆ ಮಾಡ್ಬೋದು. ಇದಲ್ಲದೆ ನಾವು ವಿಶೇಷವಾಗಿ BWSSB ವತಿಯಿಂದ ನಮ್ಮ ಕೆರೆಗಳ ಪಕ್ಕದಲ್ಲಿ ಸುತ್ತಮುತ್ತಲು ಏನು ಅಪಾರ್ಟ್ಮೆಂಟ್ಗಳಿದೆ ಅವರಿಂದ ರೈನ್ ವಾಟ್ರನ್ನು ನೇರವಾಗಿ ತೊಗೊಂಡು ಬಂದು ಪೈಪ್ಲೈನ್ ಮುಖಾಂತರ ಕೆರೆಗಳಿಗೆ ಬಿಟ್ಟರೆ ಮಳೆ ನೀರು ಆವಾಗ ಕೆರೆಗಳಿಗೆ ಬಂದು ನೇರವಾಗಿ ಸೇರಿಕೊಳ್ತದೆ. ಈಗ ಏನಾಗುತ್ತದೆ, ನಮ್ಮ ನಾಳಗಳಲ್ಲಿ ಹರಿದು ಹೋಗುವಾಗ ತ್ಯಾಜ್ಯ ನೀರಿನ ಜೊತೆಗೆ ಮಿಕ್ಸ್ ಮಾಡಿ ಹೋಗೋದ್ರಿಂದ ಮಳೆನೀರು ಕೆರೆಗಳೊಳಗಡೆ ಹೋಗ್ತಾ ಇಲ್ಲ. ನೇರವಾಗಿ ತೊಗೊಂಡು ಬಂದು ಕೊಟ್ಟರೆ ಆವಾಗ ಸಾಮಾಜಿಕ ಮಳೆನೀರು ಕೊಯ್ಲು ಕೂಡ ಆಗ್ಬೋದು. ಇದು ಒಂದು ವಿನೂತನ ಚಿಂತನೆ ಆಗ್ತಾಯಿದೆ. ಈಗಲೇ 2-3 ಕಡೆ ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಇನ್ನು ಮುಂದೆ ಜಾಸ್ತಿ ಕೂಡ ನಾವು ಮಾಡ್ತೀವಿ. ಇದೇ ರೀತಿ ಒಟ್ಟಾರೆ ಸರ್ಕಾರ ಮತ್ತು ಜನ ಸಂಪೂರ್ಣವಾಗಿ ಮಳೆನೀರು ಕೊಯ್ಲುವಿಕೆ ನಾವು ಹೆಚ್ಚು ಆದ್ಯತೆ ಕೊಟ್ಟರೆ ಖಂಡಿತ ಬೆಂಗಳೂರು ನಗರ ನೀರಿನ ಅಭಾವವನ್ನು ತಪ್ಪಿಸಬಹುದಾಗಿದೆ.
ಓಕೆ ಸರ್, ಜಲಮಂಡಳಿಯ ಅಧ್ಯಕ್ಷರಾಗಿ ಫೈನಲಿ ನೀರಿಲ್ಲ ಅಂತ ಹೇಳ್ಬಿಟ್ಟು ಸಫರ್ ಮಾಡ್ತಾ ಇರುವಂತಹ ಜನಗಳಿಗೆ ಈಗ ಆಲ್ರೆಡಿ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಹೇಳಿದ್ರಿ. ಸೊ ಫೈನಲಿ ನಿಮ್ಮ ಒಂದು ಭರವಸೆಯ ಮಾತುಗಳು.
ನನ್ನ ಭರವಸೆ ಏನಂದರೆ, ಬೆಂಗಳೂರು ನಗರ ಏನು ಮಾಧ್ಯಮದಲ್ಲಿ ಅಥವಾ ಸಾಮಾಜಿಕ ವಲಯದಲ್ಲಿ ಬಿಂಬಿಸ್ತಾ ಇದ್ದಾರೆ ಅಷ್ಟೊಂದು ಮಟ್ಟಕ್ಕೆ ಯಾವುದೇ ರೀತಿಯಲ್ಲಿ ಕೆಟ್ಟ ಪರಿಸ್ಥಿತಿ ಇಲ್ಲ. ಬಟ್ ಕೆಲವರು ಹೊರವಲಯದಲ್ಲಿ ಈ ವೈಟ್ ಫೀಲ್ಡು, ಸರ್ಜಾಪುರ, ಆಮೇಲೆ ಈ ಕಡೆ ಹೇರೋಹಳ್ಳಿ, ಈ ಥರ ಹೊರವಲಯದಲ್ಲಿ 110 ಹಳ್ಳಿಗಳಿದೆ. ಅಲ್ಲಿ ಕೆಲವೊಂದು ಪ್ರದೇಶಗಳಲ್ಲಿ ಅಂತರ್ಜಲ ಕಡಿಮೆ ಆಗಿರುವಂಥ ನೀರಿನ ಸಮಸ್ಯೆ ಇದೆ. ಹಾಗಾಗಿ ಈ ಸಮಸ್ಯೆಯನ್ನು ನಾವು ಖಂಡಿತ ಬಗೆಹರಿಸ್ತೀವಿ. ಮುಖ್ಯವಾಗಿ ಇನ್ನೊಂದು 15 ದಿವಸಗಳ ಕಾಲದಲ್ಲಿ ಕೆಲವೊಂದು ಸ್ಕೀಮ್ಗಳನ್ನು ಚಾಲನೆ ಮಾಡ್ತಾಯಿದ್ವಿ. ಹಾಗಾಗಿ ಅದರಿಂದ ನೀರಿನ ಅಭಾವ ಬಹುತೇಕ ಕಡಿಮೆ ಆಗುತ್ತೆ. ಅದಲ್ಲದೆ ಕಾವೇರಿ ಸ್ಟೇಜ್ 5 ಪ್ರಾಜೆಕ್ಟನ್ನು ಮೇ ಅಂತ್ಯದೊಳಗಡೆ ಜಾರಿಗೆ ತರುತ್ತಾ ಇರೋದ್ರಿಂದ ಬೆಂಗಳೂರಿನಲ್ಲಿ ಕಾವೇರಿ ಕನೆಕ್ಷನ್ ತೊಗೊಂಡ್ರೆ ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ನೀರಿನ ಅಭಾವ ಬರುವುದಿಲ್ಲ ಅಂತ ನಾನು ಜಲಮಂಡಳಿ ಪರವಾಗಿ ತಮಗೆ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸೋಕ್ಕೆ ಬಯಸ್ತೀನಿ.
Thank you sir, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿ.
ಧನ್ಯವಾದಗಳು ರೋಜಾ ಅವರೇ, thank you.
ಇದಿಷ್ಟು ಜಲಮಂಡಳಿಯ ಅಧ್ಯಕ್ಷರ ಮಾತಾಗಿತ್ತು, ಭರವಸೆಯ ಮಾತುಗಳಾಗಿತ್ತು. ಇನ್ನಷ್ಟು ಅಪ್ಡೇಟ್ಸ್ಗಾಗಿ Vijayavani ಡಿಜಿಟಲ್ನ ಎಲ್ಲ ಪೇಜಸ್ಗಳು ಕೂಡ ಮಿಸ್ ಮಾಡದೆ ಫಾಲೋ ಮಾಡಿ. ಧನ್ಯವಾದ.